akashavani. ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು. ಸ್ವರ ಕಿನ್ನರಿ ವಿದುಷಿ ಎನ್. ಚೊಕ್ಕಮ್ಮ. ಪ್ರಸ್ತುತಿ ಎಂ ಎಸ್ ಅನುಪಮಾ. ಕಲಾ ಸಂಪನ್ನರು ಸರಣಿಯಲ್ಲಿ ಕೇಳಿ ಸ್ವರ ಕಿನ್ನರಿ ವಿದುಷಿ ಎನ್. ಚೊಕ್ಕಮ್ಮ.
ಪರಮಾದ್ಭುತಮೈ ನೀ ದೇವನೇಡು ದೊರಕೆನುಗ ನೇ ಧನ್ಯುಡೈತಿ ಪರಮಾದ್ಭುತಮೈ ನೀ ದೇವನೇಡು ದೊರಕೆನುಗ ನೇ ಧನ್ಯುಡೈತಿ ಪರಮಾದ್ಭುತಮೈನ ನೇಡು ದೊರಕೆನುಗ ನೇ ಧನ್ಯುಡೈತಿ ಪರ
ಗೋಪಾಲಸ್ವಾಮಿ ಅವರ ಮೈಸೂರು radio ದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆಂಟರ ಒಂದು ಸಂಜೆ ಸುಮಧುರವಾದ ಸಂಗೀತ ಬಾನುಲಿಯ ತರಂಗಗಳ ಮೇಲೆ ತೇಲಿ ಬರುತ್ತಿತ್ತು. ಯಾರು ಈ ಸುಶ್ರಾವ್ಯ ಕಂಠದ ಒಡತಿ ಎಂದು ಶ್ರೋತೃಗಳು ಯೋಚಿಸುತ್ತಿದ್ದಾಗಲೇ ಗಾಯನದಷ್ಟೇ ಮಧುರವಾದ ವೀಣೆಯ ನಾದವು ಜೊತೆಗೇ ತೇಲಿ ಬರಲಾರಂಭಿಸಿತು. ಆಶ್ಚರ್ಯಚಕಿತರಾದ ಶ್ರೋತೃಗಳಲ್ಲಿ ಇದೇನಿದು, ಹಾಡುಗಾರಿಕೆಯೇ ಅಥವಾ ವೀಣಾವಾದನವೇ ಎಂಬ ಗೊಂದಲ ಉಂಟಾಯಿತು. ಕೆಲವೊಮ್ಮೆ ಹಾಡುಗಾರಿಕೆ, ಕೆಲವೊಮ್ಮೆ ವೀಣಾವಾದನ, ಮತ್ತೆ ಕೆಲವೊಮ್ಮೆ ಎರಡೂ ಒಟ್ಟಿಗೆ ಮೇಳೈಸಿದಾಗ ಶ್ರೋತೃವೃಂದ ಈ ಅಪರೂಪದ ಕಾರ್ಯಕ್ರಮ ನೀಡಿದ ಕಲಾವಿದರ್ಯಾರು ಎಂದು ಹುಬ್ಬೇರಿಸಿತು. ಹುಡುಕಾಟ ಶುರುವಾಯಿತು. ಈ ಹುಡುಕಾಟ ಅಂತ್ಯ ಕಂಡಿದ್ದು ಮೈಸೂರಿನ ಕೃಷ್ಣಮೂರ್ತಿಪುರಂನ ಮನೆಯೊಂದರಲ್ಲಿ. ಸುರದ್ರೂಪಿ ತರುಣಿ, ಕಿವಿಗಳಲ್ಲಿ ವಜ್ರದ ಬೆಂಡೋಲೆ, ಮೂಗಿನಲ್ಲಿ ವಜ್ರದ ನತ್ತು, ತಲೆತುಂಬಾ ಕಪ್ಪು ಕೂದಲು, ಮುಡಿಯಲ್ಲಿ ಮಲ್ಲಿಗೆ ದಿಂಡು, ನೀಳ ನಿಲುವಿನ ಹಸನ್ಮುಖಿ ತರುಣಿ ಮನೆಯ ಪಡಸಾಲೆಯಲ್ಲಿ ಕುಳಿತು ವೀಣೆ ನುಡಿಸುತ್ತಾ ಹಾಡುತ್ತಾ ಅಭ್ಯಾಸ ಮಾಡುತ್ತಿದ್ದ ಕಿನ್ನರ ಲೋಕದ ಅಪ್ಸರೆಯಂತೆ ಕಂಡವರು ವಿದೂಷಿ ಚೊಕ್ಕಮ್ಮ.
ರಂಗನಾಥ ದೇವಾ ಪರಮ ನಿನ್ನು ಪೊಗಡೆ ಶಿವವಿಧೀಂದ್ರಾದಿನುತ ಮುನಿ ಜನಹಿತನನ್ನು ಬ್ರೋವ ಸುಖ್ಯಾತ ಪರಮ ಪೊಗಡ ಶಿವವಿಧೇಂದ್ರ ಮುನಿ ಜನಹಿತನನ್ನು ಬ್ರೋ.
ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ನರಸಿಂಹ ಅಯ್ಯಂಗಾರ್ ಹಾಗೂ ರುಕ್ಕಮ್ಮ ದಂಪತಿಗಳ ಕೊನೆಯ ಪುತ್ರಿಯಾಗಿ ಜನಿಸಿದರು ಚೊಕ್ಕಮ್ಮ. ತುಂಬು ಕುಟುಂಬ, ನಾಲ್ಕು ಜನ ಅಣ್ಣಂದಿರು, ಐದು ಜನ ಅಕ್ಕಂದಿರು. ಇಬ್ಬರು ಅಣ್ಣಂದಿರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಧುಮುಕಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದರು. ಇಡೀ ಕುಟುಂಬವೇ ದೇಶಭಕ್ತಿಯಲ್ಲಿ ಮುಳುಗಿತ್ತು. ಮಾತೃಶ್ರೀಯವರನ್ನು ಕಾಂಗ್ರೆಸ್ ರುಕ್ಕಮ್ಮ ಎಂದೇ ಜನ ಸಂಬೋಧಿಸುತ್ತಿದ್ದರು. ಚೊಕ್ಕಮ್ಮನವರ ಸಹೋದರಿ ಮೈಸೂರಿನಲ್ಲಿ ವಾಸಿಸುತ್ತಿದ್ದು, ಇವರ ಪತಿ ಗಂಧದೆಣ್ಣೆ ಕಾರ್ಖಾನೆಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದರು. ಅನೇಕ ವರ್ಷ ಮಕ್ಕಳಿಲ್ಲದ ಕಾರಣ ಚೊಕ್ಕಮ್ಮನವರನ್ನೇ ತಮ್ಮ ಮಗಳೆಂಬಂತೆ ವಾತ್ಸಲ್ಯದಿಂದ ಸಾಕಿ ಎಸ್ಎಸ್ಎಲ್ಸಿವರೆಗೂ ಓದಿಸಿದರು. ಬಾಲ್ಯದಿಂದಲೇ ಮನೆಯಲ್ಲೂ ಸಂಗೀತದ ವಾತಾವರಣವಿದ್ದ ಕಾರಣ ಚೊಕ್ಕಮ್ಮನವರಿಗೂ ಸಂಗೀತದಲ್ಲಿ ಒಲವು ಉಂಟಾಯಿತು. ಮುಂದಿನದೆಲ್ಲವನ್ನೂ ಚೊಕ್ಕಮ್ಮ ಅವರ ಧ್ವನಿಯಲ್ಲೇ ಕೇಳೋಣ. ನಮ್ಮ akashavani ಯ ಸಮೃದ್ಧ ಧ್ವನಿ ಭಂಡಾರದಿಂದ ಆಯ್ದ ಈ ಅಪರೂಪದ ಸಂದರ್ಶನವನ್ನು ನಿಮಗಾಗಿ ಬಿತ್ತರಿಸುತ್ತಿದ್ದೇವೆ. ಚೊಕ್ಕಮ್ಮ ಅವರನ್ನು ಮಾತನಾಡಿಸಿದ್ದಾರೆ ಎಸ್ಎನ್ ರಾಜಾರಾಮ್.
ನಮಸ್ಕಾರ ಚೊಕ್ಕಮ್ಮನವರೇ.
ನಮಸ್ಕಾರ.
ತಾವು ವೀಣಾ ಚೊಕ್ಕಮ್ಮ ಅಂತ ಹೆಸರುವಾಸಿಯಾಗಿದ್ರೂ ತಾವು ವೀಣೆ ನುಡಿಸೋದ್ರಲ್ಲೂ ಮತ್ತು ಬಾಯಿ ಹಾಡುಗಾರಿಕೆ ಎರಡರಲ್ಲೂ ಪಾಂಡಿತ್ಯ ಪಡೆದಿದ್ದೀರಿ. ಈಗ ಸುಮಾರು ನಲವತ್ತೈದು ಐವತ್ತು ವರ್ಷದಿಂದ ಸಂಗೀತ ಪ್ರಪಂಚಕ್ಕೆ ಸೇವೆ ಸಲ್ಲಿಸ್ತಾ ಬಂದಿದ್ದೀರಿ. ತಮ್ಮ ಇಡೀ ಜೀವನವನ್ನೇ ಸಂಗೀತಕ್ಕೆ ಮುಡಿಪಾಗಿ ಇಟ್ಟಿದ್ದೀರಿ ಅಂತ ಹೇಳಿದ್ರೂ ಉತ್ಪ್ರೇಕ್ಷೆ ಆಗೋದಿಲ್ಲ. ಯಾವ ವಯಸ್ಸಲ್ಲಿ ತಾವು ಸಂಗೀತ ಅಭ್ಯಾಸ ಮಾಡೋಕ್ಕೆ ಶುರು ಮಾಡಿದ್ರಿ? ವೀಣೆ ಯಾರ ಹತ್ರ ಕಲ್ತ್ರಿ? ಬಾಯಿ ಹಾಡುಗಾರಿಕೆ ಯಾರ ಹತ್ರ ಕಲ್ತ್ರಿ?
ನನಗೆ ನನ್ನ ಸಾಕು ತಾಯಿ ಅವರಿಗೆ ಹಾರ್ಮೋನಿಯಂ ಬರ್ತಾಯಿತ್ತು.
ಅಂದರೆ ನಿಮ್ಮ ಅಕ್ಕ ಅವರೇ ಅಲ್ವೇ?
ತಂದೆಯವರಿಗೆ ಅಕ್ಕವರೇ ಭಾವವರೇ ಸಾಕಿದ್ರಿಂದ ಅವರು ನನ್ನ ತಂದೆ, ಅವ್ರಿಗೆ ಪಿಟೀಲು ಬರ್ತಾಯಿತ್ತು.
ಹ್ಞೂ.
ಅವ್ರಿಗಿಬ್ಬರಿಗೂ ಬಾ ಬಿ ಎಸ್ ಅಯ್ಯಂಗಾರು ಅವರೇ ತುಂಬ ಸಂಗೀತ ಇಚ್ಛೆ ಇದ್ದಿದ್ದರಿಂದ ನನಗೆ ಅವರುಗಳೇ ಸ್ವಲ್ಪ ಪೂಜೆ ಹಾಡುಗಳು ಎಲ್ಲನೂ ಹೇಳ್ಕೊಡೋರು ನಮ್ಮ ಅಕ್ಕವರು.
ಯಾರು ನಿಮ್ಮ ಭಾವ ಅವರು ಅಂದರೆ ಬಿ ಎಸ್ ಅಯ್ಯಂಗಾರ್ ಅವರಲ್ಲ? ಹಾಂ ಹ್ಞೂ. ಯಾರು ನಿಮ್ಮ ಅಕ್ಕ ಅವರೇ? ಹ್ಞೂ.
ಆಮೇಲೆ ಒಂದು ದಿವಸ ಆಟ ಆಡ್ತಾಯಿದ್ದೆ. ಆಗ ಯಾರೋ ಒಬ್ಬರು ಬೀದಿಲಿ ಹೋಗ್ತಾಯಿದ್ರು, ನಮ್ಮ ಮನೆಗೆ ಬಂದರು. ಅವರು ನಾನು ಮಾತಾಡಿ ಕುಣಿತಾ ಇದ್ದಾಗ ಆಟ ಆಡೋ ಸ್ವಭಾವನೆಲ್ಲ ಕೇಳಿಕೊಂಡು, ಈ ಮಗುಗೆ ಶರೀರ ಚೆನ್ನಾಗಿದೆ, ಸಂಗೀತ ಹೇಳಿಸಿ ಅಂತ ಮನೇಲಿ ನಮ್ಮ ಭಾವನವ್ರಿಗೆ ಬಂತು ಯಾರೋ ಹೋಗೋ ಅವ್ರು ಹೇಳತ್ಲು, ಆಗಲೇ ನೀವು ಯಾರು ಅಂತ ವಿಚಾರಿಸ್ತು.
ಯಾರೋ ಬೀದಿಯಲ್ಲಿ ಹೋ ಹಾಂ ಹಾಂ ಹಾಂ
ಅವರು ಸಂಗೀತದ ಮೇಷ್ಟ್ರೇ ಆಗಿದ್ದರು, ವಿರೂಪಾಕ್ಷ ಶಾಸ್ತ್ರಿಗಳು ಅಂತ ಧಾರವಾಡದ ಕಡೆಯವರು.
ಹ್ಞೂ.
ಅವ್ರ ಹತ್ರ ನೀವೇ ಹೇಳ್ಕೊಡಿ ಅಂತ ಆರನೇ ವಯಸ್ಸಿಗೇನೆ, ಹೌದು ಹೌದು ಆರನೇ ವಯಸ್ಸಿಗೇನೆ ನನಗೆ ಹಾರ್ಮೋನಿಯಂ ಮೇಲೆ ಹಾಡುಗಾರಿಕೆ ಶಾಸ್ತ್ರಿಗಳು ಸರಿಗಮದಿಂದನೇ ಹೇಳಿಕೊಟ್ಟು ಒಂದೆರಡು ಕೀರ್ತನೆವರೆಗೂ ಹೇಳ್ಕೊಟ್ರು.
ಇದೆಲ್ಲ ಮೈಸೂರಲ್ಲೇ ನಡೆದಿದ್ದಲ್ವೇ? ಹ್ಞೂ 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 ಹ್ಞೂ. ಯಾರು? ವಿರೂಪಾಕ್ಷ ಶಾಸ್ತ್ರಿಗಳು ಸರಿಯಾಗಿ ಸರಿಗಮದಿಂದ ಶುರು ಮಾಡಿದ್ರು.
ಆಮೇಲೆ
ಎಷ್ಟು ವರ್ಷ? ಒಂದು ಎರಡು ಮೂರು ವರ್ಷ ಕಲ್ತಿರ್ಬೋದು ಅವ್ರ ಹತ್ರ ತಾವು.
ಹೌದು, ಅದಾದ ನಂತರ ಅವ್ರು ಏನೋ ಕಾರಣಕ್ಕೆ ಅವ್ರು ಊರಿಗೆ ಹೋಗ್ಬಿಟ್ಟು ಬರ್ತೀನಿ ಅಂದರು.
ಹ್ಞೂ ಹ್ಞೂ ಯಾವ ಊರು?
ಬರಲೇ ಧಾರವಾಡದವರು ಬರಲೇ ಇಲ್ಲ.
ಧಾರವಾಡದವ್ರು ಅವರು. ಹ್ಞೂ
ಹಾಗೇನೆ ಸಂಗೀತ ಸ್ವಲ್ಪ ದಿವಸ ನಿಂತೋಯ್ತು. ಆಮೇಲೆ ಯಾರೋ ದೇವಪ್ಪನವರು ಅಂತ ಈ ಅವ್ರ ಹತ್ರ ಪಾಠ ಹೇಳಿಸಿ ಅಂದರು, ಮೈಸೂರಿನವರು.
ಮೈಸೂರಿನವರೇ.
ಅವರು ಸುಬ್ಬಣ್ಣವ್ರ ಶಿಷ್ಯರು, ವೀಣೆ ಸುಬ್ಬಣ್ಣ.
ಯಾವ ವೀಣೆ ಸುಬ್ಬಣ್ಣ ಶಿಷ್ಯ? ಹ್ಞೂ
ಆಮೇಲೆ ಅವರು ವೀಣೆ ಹಾಡುಗಾರಿಕೆ ಎರಡೂ ಹೇಳ್ಕೊಟ್ರು. ಸೀನಿಯರ್ ಪರೀಕ್ಷೆ ಸರ್ಕಾರದ ಅದು ಆಗೋವರೆಗೂ ಪಾಠ ಹೇಳ್ಕೊಟ್ರು.
ಸರ್ಕಾರದ್ದು. ಹ್ಞೂ
ತುಂಬ ಚೆನ್ನಾಗಿ ನನ್ನನ್ನು ವಿಶ್ವಾಸದಿಂದ ಕಂಡರು.
ಎಷ್ಟು ವರ್ಷ ಕಲ್ತಿರ್ಬೋದು ಅವ್ರ ಹತ್ರ?
ಅವ್ರ ಹತ್ರ ಒಂದು ಐದಾರು ಐದು ವರ್ಷ ಕಲ್ತಿರ್ತಾರೆ.
ಐದಾರು ವರ್ಷ ಕಲ್ತಿರ್ಬೋದು. ವೀಣೆ ಬಾಯಿಪಾಠ ಎರಡು.
ಬಾಯಿ ಹಾಡುಗಾರಿಕೆ ಎರಡೂ ಅವರೇ ಹೇಳ್ಕೊಟ್ಟಿದ್ರು. ಅದಾದ ನಂತರ ನನಗೆ ಇನ್ನು ಹೇಳ್ಕೊಡೋಕ್ಕೆ ಆಗೋಲ್ಲ, ನೀನು ಇನ್ಯಾರ ಹತ್ರನಾದ್ರೂ ಮುಂದೆ ಅಭ್ಯಾಸ ಮಾಡಮ್ಮ ಅಂತ ಸಂತೋಷದಿಂದ ಹೇಳಿಬಿಟ್ಟು ಹೋದರು. ಅದಾದಮೇಲೆ ಸ್ವಲ್ಪ ಇನ್ಯಾರು ಮುಂದಕ್ಕೆ ವರಿಸ್ಬೇಕು, ಇವ್ರಿಗೆ ನಮ್ಮ ಅಕ್ಕ ಭಾವನಿಗೆ ಬಹಳ ಸಂಗೀತ ಇಷ್ಟದಿಂದ ಇನ್ನೇನಾದರೂ ಮುಂದುವರಿಸ್ಬೇಕು ಇದು ಅಂತ. ಆವಾಗ ಚೌಡಯ್ಯನವ್ರ ತಮ್ಮ ಪುಟ್ಟಸ್ವಾಮಯ್ಯನವರು ಈ ಊರಿನಲ್ಲಿದ್ದರು, ಅವ್ರ ಹತ್ರ ಪಾಠ ಹೇಳಿಸ್ತಾಯಿದ್ರು.
ಹಾಂ ಹ್ಞೂ ಹ್ಞೂ ನೀವು ಸ್ಕೂಲ್ ವಿದ್ಯಾಭ್ಯಾಸ ಬಿಟ್ಬಿಟ್ಟು ಸಂಗೀತಕ್ಕೆ ಕಂಪ್ಲೀಟಾಗಿ ಇಳಿದು ಬಿಟ್ರಲ್ಲ ಅದು.
ಏನೋ ಸಂಗೀತನೇ ಜಾಸ್ತಿ ಅಂತ ಹೇಳಿಬಿಟ್ಟು ಮನಸ್ಸಿಗೆ ನಮ್ಮ ಭಾವನವ್ರಿಗೆ ಇಚ್ಛೆ ಆಯಿತು, ಬೇಡ ನನಗೂ ಅದರೊಳಗೇನೆ ಆಯಿತು.
ಹ್ಞೂ ನಿಮಗೂ ಇದರಲ್ಲೇ. ನಿಮ್ಮ ಮೊಟ್ಟ ಮೊದಲನೇ ಕಚೇರಿ ಯಾವ ವಯಸ್ಸಲ್ಲಿ ನೀವು ಮಾಡಿದ್ದು ಜ್ಞಾಪಕ ಇದೆಯೇ? ಎಲ್ಲಿ ಮಾಡಿದ್ರಿ?
ಮೊದಲನೇ ಕಚೇರಿ akashavani ಗೋಪಾಲಸ್ವಾಮಿಯವರು ನಡೆಸ್ತಾಯಿದ್ರು ಮೂವತ್ತೆಂಟನೇ ಇಸ್ವಿಲಿ. ಆವಾಗ
ಅವರು ಶುರು ಮಾಡಿದ್ದು ಮೂವತ್ತೈದನೇ ಇಸ್ವಿಲಿ ಏನೋ akashavani ಪ್ರಾರಂಭ ಮಾಡಿದ್ದು. ಅಲ್ಲಿ akashvani ಲಿ ತಮ್ಮ ಕಚೇರಿ ಮೂವತ್ತೆಂಟು, ಅದೇ ಮೊದಲನೇ ಕಚೇರಿ ಅಂತ.
ತನ್ ಮೂವತ್ತೆಂಟು ಹೌದು. ಆಮೇಲೆ ಒಂದು ಸಲ ಪ್ರ ಒಂದು ಗಂಟೆ ಪ್ರೋಗ್ರಾಮ್, ಹಾಂ.
ಎಷ್ಟೊಂದು ಅರ್ಧ ಗಂಟೆ ನುಡಿಸಿರ್ಬಹುದಾ? ಒಂದು ಗಂಟೆ ಪ್ರೋಗ್ರಾಮ್ ಆಗ. ಪಕ್ವಾದ್ಯಕ್ಕೆ ಯಾರಿದ್ರು ಜ್ಞಾಪಕ ಇದೆಯಾ?
ಒಂದು ಸಲ ಆಲಂಗುಡಿ ರಾಮಚಂದ್ರನ್ ಆಲಂಗುಡಿ ರಾಮಚಂದ್ರನ ಚೌಡಯ್ಯನವ್ರ ಮನೇಲಿ ವಾಸ ಮಾಡ್ಕೊಂಡಿರ್ತಾಯಿದ್ರು ಅವರು.
ಅವ್ರು ಮೈಸೂರಲ್ಲಿದ್ದರೆ ಆಗ
ಪಕ್ವಾದ್ಯಕ್ಕೆ ರಾಮಂದ್ರಕ್ಕೆ ಉತ್ಸವಕ್ಕೆಲ್ಲ ಬರೋರು.
ಅವರು ಕಚೇರಿಗಳು ಬಹಳ ಕಚೇರಿಗಳು ಬಾರಿಸಿದ್ದಾರೆ ಅವರು.
ಆಮೇಲೆ ಅವರು ನಮ್ಮ ಮನೇಲಿ ಊಟ ಉಪಚಾರಕ್ಕೆ ಇಲ್ಲಿ ಬಂದುಬಿಟ್ಟು ನನಗೊಂದು ಸ್ವಲ್ಪ ಪಕ್ವಾದ್ಯ ಸಹಿತ ಅಭ್ಯಾಸ ಮಾಡಿಸಿ ಇಲ್ಲಿ ಇದ್ಬಿಟ್ಟು ಮಾಡ ಅವರು ಭಾಳ ಕಚೇರಿಗೆ ನನ್ನ ಜೊತೆಯಲ್ಲಿ ನುಡಿಸಿದ್ದಾರೆ. ಆಮೇಲೆ ಪುಟ್ಟಸ್ವಾಮಯ್ಯನವರು ಸ್ವಲ್ಪ ದಿವಸ ಆದಮೇಲೆ ಅವ್ರ ಪಾಠನೂ ನನಗೆ ನಿಂತೋಯ್ತು,
ಅವ್ರು ಪುಟ್ಟಸ್ವಾಮಿನವ್ರು ಎಷ್ಟು ವರ್ಷ ಹೇಳ್ಕೊಟ್ರು ತಮಗೆ?
ಒಂದು ನಾಲ್ಕೈದು ವರ್ಷ ಇರ್ಬೋದು.
ಹ್ಞೂ
ಅದಾದಮೇಲೆ ಬಿಟ್ಟು ತಿಟ್ಟಕೃಷ್ಣ ಅಯ್ಯಂಗಾರನ ಪಾಠಕ್ಕೆ ಕರೆದೆ.
ಹ್ಞೂ ಅವರು ಕೃಷ್ಣ ಕೃಷ್ಣಯ್ಯಂಗಾರ ಹತ್ರ ಪಾಠ ಹೇಳ್ಕೊಂಡಿದ್ರು.
ಪಾಠ ಒಂದೆರಡು ವರ್ಷ ಆ ತಿಟ್ಟಕೃಷ್ಣ ಅಯ್ಯಂಗಾರ ಹತ್ರ ಹೇಳಿಸ್ಕೊಳ್ತಾ ಇರುವಾಗ ತಬಲಾ ಕಲಿಬೇಕು ಅನ್ನೋ ಆಸೆ ಉಂಟಾಯಿತು.
ಹ್ಞೂ
ಆವಾಗ ಅವ್ರ ಹತ್ರನೇ ನಮ್ಮ ಗುರುಗಳು ಶೇಷಪ್ಪನವ್ರಿಗೆ ಹೇಳಿ ಕಳಿಸ್ದೆ. ಬಂದರು. ಬಂದು ಆಮೇಲೆ ಒಂದು ಸ್ವಲ್ಪ ದಿವಸ ಒಂದೆರಡು ತಿಂಗಳು ಅಭ್ಯಾಸ ಮಾಡಿದೆ ತಬಲಾನ.
ತಬಲ.
ಆಮೇಲೆ ಒಂದು ಪ್ರೋಗ್ರಾಮ್ಗೆ ಮದ್ರಾಸ್ಗೆ radio ಗೆ ಪ್ರೋಗ್ರಾಮ್ಗೆ ಹೋಗಬೇಕಾಯ್ತು. ಹೋಗಬೇಕಾದಾಗ ನಮ್ಮ ಭಾವನವರು ಒಂದು ಸ್ವಲ್ಪ ಪಕ್ವಾದ ಜೊತೆಗೆ ಅಭ್ಯಾಸ ಮಾಡಿಸಿ ಅಂತ ಶೇಷಪ್ಪನವ್ರಿಗೆ ನಮ್ಮ ಗುರುಗಳಿಗೆ ಹೇಳತ್ತು. ಅವ್ರು ಅಭ್ಯಾಸ ಮಾಡಿಸ್ತಾ ಇದ್ದಾಗ ಈ ಅಮೀರ್ ಕಲ್ಯಾಣಿನಲ್ಲಿ ಮಾನಮೂಲ್ಯದ ತ್ಯಾಗರಾಜರ ಕೀರ್ತನೆಯಲ್ಲಿ ಚರಣದಲ್ಲಿ ಎಡಪು ಬಿಟ್ಟು ತಕ ಬಿಟ್ಟು ಹಾಸನಾಧಿಪತಿಯಿಂದ ರಿಪೀಟ್ ಆಗುತ್ತೆ.
ಹ್ಞೂ
ಸಿಮ್ ಅನ್ನೋದು ಹಿಂದ್ಗಡೆ ಆವರ್ತಿಗೆ ಸೇರ್ಕೊಳ್ಳುತ್ತೆ. ಆವಾಗ ಅವರು ಇದನ್ನ ಒಂದು ಎಡಪಾಗಿಟ್ಟು ಶೇಷಪ್ಪನವರು ಸಿಂಹಾಸನಾಧಿಪತಿ ಅಂತ ನೀನು ರಿಪೀಟ್ ಮಾಡು, ಹೀಗೆ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳ್ಕೊಟ್ರು. ಅದ್ರ ಮೇಲೆ ನಾನು ಓ ಇವ್ರಿಗೆ ಸಂಗೀತನೂ ಹೇಳ್ಕೊಡೋಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಆವಾಗ ತಬ್ಲಾ ಕಲಿಯೋದನ್ನು ಬಿಟ್ಬಿಟ್ಟೆ. ಆವತ್ತಿನಿಂದಾನು ಸಂಗೀತಕ್ಕೆ ನನಗೆ ಬಹಳವಾಗಿ ಮುಂದುವರ್ಸೋಕ್ಕೆ ಸಹಾಯ ಮಾಡಿದ್ದಾರೆ. ನನ್ನ ಶ್ರೇಯಸ್ಸಿಗೆಲ್ಲ ಅವರೇ ಕಾರಣರು. ಮತ್ತು ನನ್ನ ಪಕ್ಕವಾದ್ಯನೂ ಯಾವಾಗಲೂ ಅವರೇ ನುಡಿಸ್ತಾರೆ.
ನುಡಿಸೋದವರೇ. ನೀವು ಅಂದಿನಿಂದ ಇಂದಿನವರೆಗೆ ಸಾವಿರಾರು ಕಚೇರಿ ಮಾಡಿದ್ದೀರಿ. ಅಷ್ಟು ಕಚೇರಿ ಮಾಡಿದರೂ ಪ್ರತಿಯೊಬ್ಬ ಕಲಾವಿದನಿಗೂ ಒಂದೆರಡು ಕಚೇರಿ ಮನಸ್ಸಿನ ಮೇಲೆ ಭಾಳ ಉತ್ತಮವಾದ ಪರಿಣಾಮ ಉಂಟು ಮಾಡಿರುತ್ತೆ, ವಿಶೇಷ ಸನ್ನಿವೇಶಗಳಲ್ಲೂ ಕೂಡಿರುತ್ತೆ. ಅಂಥ ಒಂದೆರಡು ಕಚೇರಿ ಯಾವ್ದಾದ್ರು ಜ್ಞಾಪಕ ಇದ್ದರೆ ಹೇಳ್ತೀರಾ?
ನಾನು ಗಾಯನ ಸಮಾಜದಲ್ಲಿ ಬೆಂಗಳೂರಿನಲ್ಲಿ ನಲವತ್ತೆರಡರಲ್ಲಿ ನುಡಿಸಿದೆ, ಅದು ಮನಸ್ಸಿನ ಮೇಲೆ ಚೆನ್ನಾಗಿತ್ತು. ಆಮೇಲೆ ನಲವತ್ತ್ಮೂರರಲ್ಲಿ ಟ್ರಿಪ್ಲಿಕೇನು ಮದ್ರಾಸ್ನಲ್ಲಿ ಪಾರ್ಥಸಾರಥಿ ಸಭಾನಲ್ಲಿ ಕಚೇರಿ ಮಾಡಿದೆ. ಅಲ್ಲಿ ತುಂಬ ಚೆನ್ನಾಗಿ ಸಂಗೀತ ಕೇಳಿ ಅನೇಕರು ನನ್ನನ್ನು ಅಭಿನಂದಿಸಿದರು. ನನಗೆ ಆವಾಗ ನಾನು ಇಷ್ಟರ ಮಟ್ಟಿಗೆ ಹಾಡ್ತೀನ ಅನ್ನೋದು ನನ್ನ ಮನಸ್ಸಿಗಾಯಿತು.
ತಮ್ಮ ಮನೆಗೆ ತಾವು ಮೈಸೂರಲ್ಲಿದ್ದಾಗ, ತಮ್ಮ ಭಾವನವರಿದ್ದಾಗ ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ತಮ್ಮ ಮನೆಗೆ ಬರ್ತಾಯಿದ್ರು ಅಂತ ಕೇಳಿದ್ದೀನಿ. ಯಾವ್ಯಾವ ವಿದ್ವಾಂಸರು ಬರ್ತಾಯಿದ್ರು?
ಚಂಪೆಯವ್ರು ಬರ್ತಾಯಿದ್ರು, ಅರೇಕುಡಿ, ಟೈಗರ್ ಹೌದು, ಚೌಡಯ್ಯನವರು ಬಾಳವಾಗಿ ಬರೋರು.
ಅರೆಕುಡಿ ರಾಮಾನುಜ ಅಯ್ಯಂಗಾರರು, ಚೌಡಯ್ಯನವರು ಅವ್ರ ತಮ್ಮನವ್ರ ಹತ್ರ ಹೇಳಿಸ್ಕೋತಾ
ಹೇಳಿಸ್ಕೊಳ್ತಾ ಇದ್ರಿಂದ ಬರ್ತಾಯಿದ್ರು. ಒಂದ್ಸಲ ಪ್ರಸನ್ನ ಸೀತಾರಾಮ ಮಂದಿರದಲ್ಲಿ ಚಂಪೆ ಬರೋದು ಲೇಟ್ ಆಗೋಯ್ತು ಕಚೇರಿಗೆ.
ಕಚೇರಿ
ನಾನು ಕಚೇರಿಗೆ ಹೇಳೋಕೆ ಹೋಗಿದ್ದೆ. ಆಗ ನೀನೇ ಕೂತ್ಕೊಂಡು ಒಂದು ಸ್ವಲ್ಪ ಅವ್ರು ಬರೋ ತನಕ ನುಡಿಸು ಅಂತ ನನ್ನನ್ನು ಬಲವಂತ ಮಾಡಿ.
ಯಾರು?
ಚೌಡಯ್ಯನವರು.
ಆಗ ಅವರೇ ನಡೆಸ್ತಾ
ನಡೆಸ್ತಾ ಇದ್ರು. ಆವಾಗ ಒಂದು ಪ್ರೋಗ್ರಾಮ್ ಕೊಟ್ಟೆ ಅಲ್ಲಿ. ಆಮೇಲೆ ಮದ್ರಾಸ್ನಲ್ಲಿ ಕಲಾಕ್ಷೇತ್ರದಲ್ಲಿ ಟೈಗರ್ ವರದಾಚಾರ್ಯ
ರುಕ್ಮಿಣಿ ದೇವರ ಕಲಾಕ್ಷೇತ್ರ,
ಅಲ್ಲಿ ಅವ್ರನ್ನ ಹೋಗಿ ನೋಡೋಣ ಅಂತ ಹೋಗಿದ್ವಿ. ಆಮೇಲೆ ಅಲ್ಲಿ ಹೋದಾಗ ಅವರ ತಮ್ಮಂದರು ಪುಳಿಯಾರ್ ಕೃಷ್ಣಮಾಚಾರ್ಯ ಅವರು ಇದ್ದರು.
ವೀಣೆ ಕೃಷ್ಣಮಾಚಾರ್ಯ
ಅಕಸ್ಮಾತ್ತಾಗಿ ರುಕ್ಮಿಣಿ ದೇವಿಯವರು ಅಲ್ಲಿ ಬಂದಿದ್ದರು. ಆವಾಗ ನೀನು ಒಂದು ಎರಡು ಕೀರ್ತನೆ ನುಡ್ಸು ಅಂದರು. ಅಲ್ಲೇ ಟೈಗರ್ ವರದಾಚಾರ್ಯರು ಅಲ್ಲೇ ಅವರೇ ಒಂದು ವೀಣೆ ತರಿಸ್ಕೊಟ್ರು, ನುಡಿಸ್ದೆ. ಆಮೇಲೆ ಅವರು ಬಹಳವಾಗಿ ಸಂತೋಷಪಟ್ಟು ಆಶೀರ್ವಾದ ಮಾಡಿದ್ರು. ಆ ಸನ್ನಿವೇಶನ ಮರೆಯೋಕ್ಕಾಗೋದಿಲ್ಲ. ಈಚೆಗೆ ಅಂದರೆ ಒಂದು ಹತ್ತು ಹನ್ನೆರಡು ವರ್ಷಕ್ಕೆ ಹಿಂದೆ ಯಾವುದೋ ಪ್ರೋಗ್ರಾಮ್ಗೆ ಕನ್ಯಾಕುಮಾರಿಗೆ ಸಂಗೀತಕ್ಕೆ ಹೋಗಿದ್ದೆ. ಅಲ್ಲಿ ಸಾಮಾನ್ಯವಾಗಿ ದಕ್ಷಿಣ ದೇಶದಿಂದ ತಮಿಳು ಕೀರ್ತನೆಗಳು ಪಾಪನಾಶಂಸಿ ಒಂದು ಹಾಡೋಣ ಅಂತ ಕಲ್ಯಾಣಿಯಲ್ಲಿ ಚಿದಂಬರಂ ಅಂತ ಕೀರ್ತನೆನ ಹಾಡ್ತಾ ಇದ್ದೆ. ಅದರೊಳಗೆ ಚರಣದಲ್ಲಿ ಮೋಹಾಂಧಕಾರ ಮದಿಲ್ ಮುಳುಗಿ ಎನ್ನಲ್ಲ ಎನ್ನಾಳುಂ ಮೋಷಂ ಪೋಹಾದೆ ಎಂದ್ರನ್ ಮೋಡನಂಜಮೆ ಅನ್ನೋ ಜಾಗದಲ್ಲಿ ನೆರವುಲು ಮಾಡಿದೆ.
ಹ್ಞೂ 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 ಹ್ಞೂ
ನೆರವುಲು ಮಾಡುವಾಗ ಯಾರೋ ಅದು ನಾನು ಹಾಡೋದಕ್ಕಿಂತ ಅವ್ರ ಮನಸ್ಸಿನ ಮೇಲೆ ಏನು ಪರಿಣಾಮ ಬೀರ್ತೋ ಅವ್ರು ಬಂದು ತುಂಬ ಅಳ್ತಾ ನನಗೆ ಆಶೀರ್ವಾದ ಮಾಡಿ ಒಂದು ಗುಲಾಬಿ ಹಾರನ ಕೊಟ್ಟು ಸನ್ಮಾನಿಸಿದ್ರು.
ಹ್ಞೂ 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 ಅಷ್ಟು ಒಳ್ಳೆಯ ಪರಿಣಾಮ ಉಂಟು ಮಾಡಿತಾ ಅವ್ರ ಮನಸ್ಸಿನ ಮೇಲೆ.
ಅದನ್ನು ಮರೆಯೋಕ್ಕಾಗದೆ ಪರಿಣಾಮ ಉಂಟು. ನಾನೇನು ಅಷ್ಟು ಚೆನ್ನಾಗಿ ಹಾಡದೆ ಹೋದ್ರೂ ಅವ್ರ ಮನಸ್ಸಿನ ಮೇಲೆ ಪರಿಣಾಮ ಮಾಡಿದೆ.
ಚೆನ್ನಾಗಿ ಹಾಡದೇ ಇದ್ರೆ ಪರಿಣಾಮ ಆಗ್ತಾ ಇತ್ತೆ. ಸಾವಿರಾರು ಕೀರ್ತನೆ ಅಭ್ಯಾಸ ಮಾಡಿದ್ದೀರಿ ನೀವು, ಎಲ್ಲ ವಾಗ್ಗೇಯಕಾರಗಳದ್ದು ಅಭ್ಯಾಸ ಮಾಡಿದ್ದೀರಿ. ಮ ಇನ್ನೂ ಎಲ್ಲರೂ ಒಂದು ಒಳ್ಳೆ ಕೀರ್ತನೆ ಕೇಳಿದ್ರೆ ಅದನ್ನು ಅಭ್ಯಾಸ ಮಾಡಬೇಕು, ಇದು ಮಾಡಬೇಕು ಅನ್ನೋ ಇದು ನಿಮ್ಮಲ್ಲಿದೆ.
ಹೌದು.
ಇಷ್ಟು ಕೀರ್ತನೆಗಳು ನೀವು ಅಭ್ಯಾಸ ಮಾಡಿದ್ರೂ ನಿಮಗೆ ತುಂಬ ಅಚ್ಚುಮೆಚ್ಚಿನ ಕೀರ್ತನೆಗಳು ಒಂದೆರಡು ಯಾವುದು, ಯಾತಿಕೆ ಅಂತ ಹೇಳ್ತೀರಾ?
ಅಚ್ಚುಮೆಚ್ಚಿನ ಕೀರ್ತನೆ ಅಂತಂದರೆ ರಾಮಾಯಕನನ್ನು ಪಟ್ನಂ ಸುಬ್ರಹ್ಮಣ್ಯರದ್ದು ಶಹನ ಕೀರ್ತನೆ.
ಸಹನಾ ರಾಗದಲ್ಲಿ. ಹ್ಞೂ, ಯಾತಿಕೆ?
ಅದರೊಳಗೆ ತಮಸಂಬುಜೇಸಿತೆ ಇಕತಾಳನು ಪರುಲನು ವೇಡನು, ಈ ಅರ್ಥ ಇದ್ರದ್ದು ಅದ್ರ ಮೇಲೆ ನನ್ನ ಪರುಲನು ವೇಡನು ಅನ್ನೋದು ಅರ್ಥ ನನ್ನ ಮೇಲೆ ಬಹಳ ಪರಿಣಾಮ ಮಾಡುತ್ತೆ.
ಹಾಂ ಹಾಂ, ಪರಲನು ಬೇಡನು. ಹ್ಞೂ ಹ್ಞೂ ಹ್ಞೂ
ಹಾಗೆಯೇ ತ್ಯಾಗರಾಜರದ್ದು ನೀದಯರಾದ, ಆಮೇಲೆ ಶ್ಯಾಮಾಶಾಸ್ತ್ರಿಗಳದ್ದು ಓ ಜಗದಂಬ ಕೀರ್ತನೆಯಲ್ಲಿ ವರಸಿತಗಿರಿ ವರಸಿತಗಿರಿ ನಿಲಯುನಿ ಪ್ರಿಯ ಪ್ರಣಯಿನಿ ಪರಾಶಕ್ತಿ ಮನವಿನಿ ವಿನುಮಾ ಮರ್ಯಾದಲೆರುಗನಿ ದುಷ್ಪ್ರಬುಲ ಕೋರಿ ವಿನುತಿಂಪಗವರ ಮೊಸಗು.
ಹ್ಞೂ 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 ಹ್ಞೂ
ಇಲ್ಲಿ ಕೋರಿ ವಿನುತಿಂಪಗ ವರಮೊಸಗು ಅನ್ನೋದು ದುಷ್ಪ್ರಬುಲ ಕೋರಿ,
ಹ್ಞೂ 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 ದುಷ್ಪ್ರಬಲ ಕೋರಿ. ಹ್ಞೂ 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 ಮನಸ್ಸಿನ ಮೇಲೆ ಬಹಳ.
ಆ ಪದ ನನಗೆ ಬಹಳ ಮನಸ್ಸಿನ ಮೇಲೆ ಪರಿಣಾಮ ಮಾಡಿದೆ.
ತಾವು ನಾ ಮುಂಚೆನೇ ಹೇಳ್ದಂಗೆ ವೀಣೆಯಲ್ಲೂ ಪಾಂಡಿತ್ಯ ಪಡೆದಿದ್ದೀರಿ, ಬಾಯಿ ಹಾಡುಗಾರಿಕೆಯಲ್ಲೂ ಪಾಂಡಿತ್ಯ ಪಡೆದಿದ್ದೀರಿ. ತಮ್ಮ ಮೇಲೆ ಒಂದು ಸಣ್ಣ ಅಪವಾದ ಇದೆ, ತಾವು ವೀಣೆ ಬಿಟ್ಟು ಹಾಡುಗಾರಿಕೆ ಹಾಡೋದಿಲ್ಲ ಅಂತಲೂ, ಹಾಡುಗಾರಿಕೆ ಇಲ್ಲದೆ ವೀಣೆ ನುಡಿಸೋದಿಲ್ಲ ಅಂತಲೂ ಒಂದು ಸಣ್ಣ ಅಪವಾದ ಇದೆ. ಇದನ್ನು ಈ ವಿಚಾರ ನಿಮ್ಮನ್ನೇ ಕೇಳಿಬಿಟ್ಟು ಸಂದೇಹ ತೀರಿಸ್ಕೋಬೇಕು ಅಂತ.
ನನಗೆ ವೀಣೆ ಮೇಲೆ ಅಭ್ಯಾಸ ಆದ್ರೂ ತಂಬೂರಿ ಮೇಲೆ ಹಾಡಿ ಅಭ್ಯಾಸ ಇದೆ, ಅದು ಕಚೇರಿ ಮಾಡ್ತೀನಿ. ಬರೀ ವೀಣೆ ಏನು ನುಡಿಸಿಯೂ ಅಭ್ಯಾಸ ಇದೆ. ಆದರೆ ವೀಣೆ ತೆಗೆದುಕೊಂಡು ಕೂತ್ಕೊಂಡ್ರೆ ನನ್ನ ಮನಸ್ಸಿಗೆ ಜಾಸ್ತಿಯಾಗಿ ಸ್ಫೂರ್ತಿ ಬರುತ್ತೆ, ಸಂತೋಷ ಉಂಟಾಗುತ್ತೆ. ಆದ್ದರಿಂದ ವೀಣೆ ಮೇಲೆ ಆತ್ಮಾನಂದ ಉಂಟಾಗ ಅದನ್ನೇ.
ಆ ವೀಣೆಯಿಂದ ಆತ್ಮಾನಂದ ಉಂಟಾಗೋದ್ರಿಂದ ನೀವು ಆ ವೀಣೆ ಬಿಡದೆ ಮಾಡಬೇಕು. ತುಂಬ ಸಂತೋಷ. ನಿಮಗೆ ಬೇಕಾದಷ್ಟು ಸನ್ಮಾನಗಳು ದೊರಕಿರಬೇಕು.
ಕರ್ನಾಟಕ ರಾಜ್ಯ ಸರ್ಕಾರದವರು ಎಪ್ಪತ್ತೈದನೇ ಇಸ್ವಿನಲ್ಲಿ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಾರೆ.
ಸರ್ಕಾರದವರು
ಆಮೇಲೆ ವಿಶ್ರಾಂತಿ ವೇತನವನ್ನು ಕೊಟ್ಟಿದ್ದಾರೆ. ಮತ್ತು ಇವಾಗ ಎಂಬತ್ತ್ಮೂರರಲ್ಲಿ ನಾಟಕಕಲಾ ಅಕಾಡೆಮಿಯವರು ಒಂದು ಪ್ರಶಸ್ತಿ.
ಹ್ಞೂ ನಿಮ್ಮಿಂದ ಬಹಳ ವಿಚಾರ ತಿಳ್ಕೊಂಡಂಗೆ ಆಯಿತು. ನೀವು ನಮ್ಮ ನಿಲಯಕ್ಕೆ ಇವತ್ತು ಬಂದು ನಮಗೆ ಬಹಳ ವಿಚಾರ ಹೇಳಿದ್ದೀರಿ. ನಮಸ್ಕಾರ.
ನಮಸ್ಕಾರ.
ಪರಮಾದ್ಭುತಮೈ ನೀ ದೇವನೇ ದೊರಕಿಂದ ನೇಧನ್ಯು ದೈತಿ ಪರಮಾದ್ಭುತ ಮೈನ.
ಸಂಗೀತಕ್ಕಾಗಿಯೇ ಜೀವನವನ್ನು ಮುಡಿಪಿಟ್ಟ ಚೊಕ್ಕಮ್ಮನವರು ವೀಣೆಯೊಂದಿಗೆ ಕಂಠಶ್ರೀಯನ್ನು ಬೆರೆಸಿ ಕಛೇರಿ ಮಾಡುವ ಅಭ್ಯಾಸವನ್ನು ಬೆಳೆಸಿಕೊಂಡು ಹೆಸರುವಾಸಿಯಾದರು. ಹಿತಮಿತವಾದ ರಾಗಾಲಾಪನೆ, ಖಚಿತ ಸ್ವರಕಲ್ಪನೆ ಇವುಗಳಿಂದ ರಸಿಕರನ್ನು ಮುಗ್ಧಗೊಳಿಸುತ್ತಿದ್ದರು ಚೊಕ್ಕಮ್ಮ.
ದನ್ನಿ the Dhani the Dhani ಪದ ನಿ ದ ಪ ಮ ನಿ the the ಪ ಮ ಗ ರಿ ದ ಮ ದ ಪ ಮ ದ ನಿ ದ ಧ ನಿ ದ ಧ ನಿ ಸ ಮ ಗ ಮ ಗ ರಿ ಧ ನಿ ದ ಧ ನಿ ಸ ದ ಪ ದ ನಿ ಸ ಮ ಪ ದ ನಿ ದ ನಿ ಸ ಧ ನಿ ದ ಪ ದ ನಿ ನಿ ದ ಪ ದ ನಿ ನಿ the the ಪ ಮ ಗ ರಿ ಸ ಮ ಗ ಮ ಪ ಗ ನ ನಿ ದ ನಿ ಪ the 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 ಪ ದ ಮ ಪ ಪ ಪ ಮ ಪ ಗ ಮ ಮ ಗ ಮ ಪ ದ ನಿ ಸು ದ ಸ ತುಲು.
ಸಂಕೋಚ ಸ್ವಭಾವದ ಚೊಕ್ಕಮ್ಮನವರು ಪ್ರಚಾರ ಬಯಸದ ಅಪರೂಪದ ಕಲಾವಿದೆ. ನೆನಪಿಸಿಕೊಳ್ಳುತ್ತಾರೆ ಹಿರಿಯ ಕಲಾವಿದೆ ಡಾಕ್ಟರ್ ಆರ್ ಎನ್ ಶ್ರೀಲತಾ.
ಇವರು ಒಂದು ಕಾಲದಲ್ಲಿ ಸಂಗೀತ ಸಾಮ್ರಾಜ್ಞಿಯಾಗಿಯೇ ಮೆರೆದ್ರು. ನೋಡಕ್ಕೆ ತುಂಬಾ ಸ್ಫುರದ್ರೂಪಿಯಾಗಿದ್ರು. ವಜ್ರದ ಓಲೆ, ವಜ್ರದ ಮೂಗ್ಬಟ್ಟು, ಆ ಕಾಲದಲ್ಲಿ ಅಷ್ಟು ದೊಡ್ಡ ಓಲೆನು ಮೂಗ್ಬಟ್ಟನ್ನು ಹಾಕೊಂಡು ಹೆಂಗ್ ಹೊಳಿತಿತ್ತು ಅಂದ್ರೆ ಅವ್ರ ಕಚೇರಿಗೆ ಕೂತ್ರೆ ಅದೇ ಹೊಳಿತಾ ಇದ್ದಿದ್ದು ಜಾಸ್ತಿ. ಅಂದ್ರೆ ಸ್ಫುರದ್ರೂಪಿ ಹೆಂಗಸು, ಸುಮಾರು ಒಂದು ಐದು ಐದು ನಾಲ್ಕು ಅಂಗ್ಲ ಇದ್ದು ಉದ್ದ ಇದ್ರೇನೋ, ಕಳೆ ಇತ್ತು ಮುಖದಲ್ಲಿ, ವಿದ್ಯಾ ಕಳೆ ತುಂಬಾ ಚೆನ್ನಾಗಿತ್ತು. ಕೃಷ್ಣಮೂರ್ತಿಪುರಂನಲ್ಲಿ ಈ ವ್ಯಾಸರಾಜ್ ಮಠದ ಪಕ್ಕದ ರೋಡಲ್ಲೇ ಇದೆ. ತುಂಬಾ ಹಳೆ ಮನೆ, ನಾಡಹಂಚಿನ ಮನೆ. ಅವರೊಬ್ಬರೇ ಇದ್ರು ಪಾಪ. ಅವರು ಈ ಸಂಗೀತ ಒಂದು ದಿವ್ಯ ಕಲೆ, ಇದೆಲ್ರಿಗೂ ಬರೋದು ಅಷ್ಟು ಸುಲಭ ಅಲ್ಲ. ಆದ್ರೆ ನಾನು ಇದನ್ನ ರೂಢಿಸ್ಕೊಂಡು ಬಹಳ ಶ್ರದ್ಧೆಯಿಂದ ಮಡಿಯಿಂದ ಇದನ್ನ ಸಾಧನೆ ಮಾಡ್ತಾ ಇದ್ದೀನಿ. ಈ ಸಾಧನೆಯಿಂದಾಗಿ ನನಗೆ ಇದೊಂದು ಸ್ವಲ್ಪ ಮಟ್ಟಿಗೆ ನನಗೆ ಊರ್ಜಿತವಾಗಿದೆ, ಇಲ್ಲಾಂದ್ರೆ ಇದು ತುಂಬಾ ಕಷ್ಟ ಆಗ್ತಿತ್ತು ಅಂತ ಹೇಳಿ ಹೇಳಿದ್ರು. ಗಾಯನ ಶೈಲಿಯೇ ಬಹಳ ಮುಖ್ಯ. ಹಾಗಾಗಿ ನಾ ವೀಣೆ ಜೊತೆಗೆ ಗಾಯನವನ್ನು ಇಟ್ಕೊಂಡೆ ನಾನು ಹಾಡೋದು. ಅದು ನಮ್ಮ ತಾಯಿಯವರು ಅದನ್ನ ನನಗೆ ತಾಕೀತ್ ಮಾಡಿದ್ರು, ನೀನ್ ಹಂಗೆ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಹೇಳಿ, ಹಾಗಾಗಿ ಹಾಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಗುರುಕುಲ ಪದ್ಧತಿಯಲ್ಲಿ ಕಲಿಯೋದು ಬಹಳ ಶ್ರೇಷ್ಠ ಸಂಗೀತ. ಆದ್ರೆ ಈಗ ಕಾಲೇಜು ಇನ್ಸ್ಟಿಟ್ಯೂಷನ್ಗಳಲ್ಲೆಲ್ಲ ಹೇಳ್ಕೊಡ್ತಾರೆ, ಅದು ಅಷ್ಟೊಂದು ಸರಿ ಕಾಣಿಸೋದಿಲ್ಲ. ಅದು ಅಷ್ಟು ಪರ್ಫೆಕ್ಟ್ ಆಗಿ ಸಂಗೀತನ ಅಭ್ಯಾಸ ಮಾಡೋಕ್ಕಾಗಲ್ಲ. ಕೇವಲ ಸಿಲೆಬಸ್ನ ಒಂದು ಪಠ್ಯಕ್ರಮದ ಒಂದು ಮುಗಿಸುವಿಕೆಯಿಂದ ಅದು ನಡೀತಾ ಇದೆ. ಆದ್ರಿಂದ ಯಾವ ಅನುಕೂಲವೂ ಆಗ್ತಾ ಇಲ್ಲ. ಸರಿಗೆ ಎಲ್ಲರೂ ಕಲೀತಿದ್ದಾರೆ ಅನ್ನೋದು ಕಷ್ಟ ಅನ್ನೋ ಒಂದು ಅಭಿಪ್ರಾಯವನ್ನ ಅವರು ಪಟ್ರು. ಆ, ಎಲ್ಲರೂ ಹಾಡೋಕೇನೋ ಪ್ರಾರಂಭಿಸ್ಬಿಡ್ತೇವೆ, ಆದ್ರೆ ಅಹಂಕಾರ ಇರಬಾರ್ದು, ವಿನಯ ಬಹಳ ಮುಖ್ಯ, ಮತ್ತೆ ಸಾಧನೆ ಅತಿ ಮುಖ್ಯ ಅಂತ ಹೇಳಿ ಅವರ ಅಭಿಪ್ರಾಯವನ್ನ ತಿಳಿಸಿದ್ರು. ಹಳೆ ಕಾಲದ ವಿದ್ವಾಂಸರ ವಿದುಷಿಯರ ಕಚೇರಿಗಳನ್ನ ಕೇಳಬೇಕು. ಮತ್ತೆ ಅರಮನೆಯಲ್ಲಿ ಪ್ರತಿ ವರ್ಷವೂ ನಾನು ದಸರಾ ದರ್ಬಾರ್ನಲ್ಲಿ ವೀಣೆಯನ್ನ ನುಡಿಸ್ತಿದ್ದೀನಿ. ಸ್ವರಕಿನ್ನರಿ ಅನ್ನೋ ಒಂದು ಬಿರುದು ಅಲ್ಲಿ ಬಂತು. ಈ ಪ್ರಚಾರಗಳೆಲ್ಲ ನನ್ಗೆ ಇಷ್ಟ ಇಲ್ಲ, ಯಾರು ಮಾಡೋದ್ ಬೇಡ. ಆದ್ರೆ ನನ್ನಂಥ ವಯಸ್ಸಾದವ್ರನ್ನ ಇದು ಗುರ್ತಿಸೋರೇ ಕಡಿಮೆ. ಈಗ ನೀವು ಬಂದಿದ್ದೀರಾ, ಏನೋ ನೀವು ಕೇಳ್ತಾ ಇದ್ದೀರಾ, ನೀವು ಸಂಗೀತದವ್ರು ಅಂದ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ಬಿಟ್ಟು ತುಂಬಾ ಸಂಕೋಚದಿಂದ ಹೇಳಿದ್ರು.
సనకాదులును తింప దాసుడైన సదా శివ కవి గానము సలుప వేంచేయు ఉభయ కావేరి మధ్యమున ఉరగ శయన కస్తూరి రంగ చతుర్వేద విభవ శోభిత ప్రణవాకార విద్యులతర విమాన పరవాసుదేవ పర అద్భుతమైన నీ దేవనేడు దొరకెను.
ವೀಣಾವಾದನದ ಶ್ರುತಿಗೆ ತಕ್ಕಂತೆ ಹಾಡುಗಾರಿಕೆಯನ್ನು ಅಭ್ಯಾಸ ಮಾಡುವುದನ್ನು ಕಷ್ಟಪಟ್ಟು ಸಾಧನೆ ಮಾಡಿದ್ದರು ಚೊಕ್ಕಮ್ಮನವರು. ಕರ್ನಾಟಕ ಶಾಸ್ತ್ರೀಯ ಸಂಗೀತ ಪ್ರಪಂಚದಲ್ಲಿ ವೀಣಾವಾದನ ಹಾಗೂ ಗಾಯನ ಎರಡನ್ನೂ ಮೈಗೂಡಿಸಿಕೊಂಡಿದ್ದವರು ಬೆರಳೆಣಿಕೆಯಷ್ಟು ಕಲಾವಿದರು ಮಾತ್ರ. ಅಂತಹ ಮತ್ತೊಬ್ಬ ಕಲಾವಿದೆ ನೀಲಮ್ಮ ಕಡಾಂಬಿ. ವೀಣಾವಾದನದೊಂದಿಗೆ ಗಾಯನ ಕಲೆಯು ಕಠಿಣ ಸಾಧನೆಯಿಂದ ಮಾತ್ರ ಸಿದ್ಧಿಯಾಗುತ್ತದೆ ಎನ್ನುತ್ತಾರೆ ಹಿರಿಯ ವೀಣಾವಾದಕಿ ಎಂಕೆ ಸರಸ್ವತಿ ಅವರು.
ಬಹಳ ಸುಶ್ರಾವ್ಯವಾದ ಕಂಠ, ಅದೇ ನೋಡೋಕ್ಕೂ ಬಹಳ ಚೆನ್ನಾಗಿ ಸ್ಫುರದ್ರೂಪಿಗಳು, ಒಳ್ಳೆಯ ಆಕರ್ಷಕ ವ್ಯಕ್ತಿತ್ವ. ಅವರ ಕಿವಿ ಮತ್ತು ಮೂಗಿಂದು ಇದು ಆಭರಣಗಳು ತುಂಬ ಹೊಳಿತಾ ಇತ್ತು, ನೋಡೋಕ್ಕೂ ತುಂಬ ಚೆನ್ನಾಗಿದ್ದರು. ವೀಣೆ ಜೊತೆಗೆ ಹಾಡ್ತಾ ಇದ್ದರೆ ಅದು ತುಂಬ ಒಂಥರ ಕೇಳೋರ್ಗೂ ಅಪೂರ್ವ ಅನುಭವ. ಯಾಕೆಂದರೆ ಅದು ಬಾಯಿ ಹಾಡುಗಾರಿಕೆ ಪಿಚ್ಚಿಗೇನೆ ವೀಣೆ ಶ್ರುತಿ ಮಾಡ್ಕೊಳ್ಬೇಕಾಗಿತ್ತು. ಇವಾಗ ಬಾಯಿ ಹಾಡುಗಾರಿಕೆನೇ ಬೇರೆ ಶ್ರುತಿ, ಒಂದು ಐದು ರೇಂಜ್ ಇರುತ್ತೆ. ಐದನೇ ಮನೆ ಐದನೇ ಮನೆಗೆ ಶ್ರುತಿ ವೀಣೆ ಮಾಡ್ಕೋಬೇಕು ಅಂದರೆ ತಂತಿನೇ ಚೇಂಜ್ ಮಾಡಿಕೊಂಡು ವೋಕಲ್ಗೆ ಸರಿಯಾಗಿ ಅದನ್ನ ಅಳವಡಿಸ್ಕೊಂಡು ಸರಿ ಬಾಯಿ ಹಾಡುಗಾರಿಕೆಗೂ ಸರಿ ಸರಿ ಹೊಂದಬೇಕು, ವೀಣೆಗೂ ಎಳೆಯೋಕ್ಕೆ ಕಷ್ಟ ಇರುತ್ತೆ ತುಂಬ. ಸಣ್ಣ ತಂತಿ ಹಾಕ್ಕೊಂಡ್ರೂ ಕಷ್ಟ, ದಪ್ಪ ತಂತಿ ಹಾಕ್ಕೊಂಡ್ರೂ ಕಷ್ಟ ವೀಣೆಗೆ. ಎರಡೂ ಸಮವಾಗಿ ಅದೆಲ್ಲ ಅಭ್ಯಾಸ ಮಾಡಿರಬೇಕು ಚೆನ್ನಾಗಿ. ಅದು ಎರಡಕ್ಕೂ ಎರಡನ್ನೂ ಸರಿ ಹೊಂದೋ ಥರ ಅವರು ಅಭ್ಯಾಸ ಮಾಡಿದರು. ಬಿಟ್ಟು ಬಿಟ್ಟು ಹಾಡುಗಾರಿಕೆಯಲ್ಲಿ ಹಾಡು ತೋರಿಸೋದು, ಅದೇ ಆಲಾಪನೆನ ಒಂದು ಸಲ ಅಷ್ಟು ದೂರ ಬಿಟ್ಟು ವೀಣೆಲಿ ನುಡಿಸ್ತಾ ಇದ್ರು, ವೀಣೆ ನುಡಿಸ್ತಾ ಇದ್ರು. ಹಾಗೆ ಇದು ತಾನದ್ದು ಭಾಗ ಬಂದಾಗ ಪೂರ್ತಿ ತಾನಾನೇ ತೊಗೊಂಡ್ಬಿಡ್ತಾ ಇದ್ರು. ತುಂಬ ರಂಜನೀಯವಾಗಿರ್ತಾ ಇತ್ತು.
ಅವರು ಇನ್ನೊಂದು ವೈಶಿಷ್ಟ್ಯ ಏನು ಅಂದ್ರೆ, ಪಕ್ವಾದ್ಯಕ್ಕೆ ಯಾವಾಗಲೂ ತಬಲಾನೇ ಹಾಕೋತಾ ಇದ್ರು. ಇದು ಕರ್ನಾಟಕ ಸಂಗೀತದಲ್ಲಿ ಇದೊಂದು ಅಪರೂಪ ಪ್ರಯೋಗ. ಸಂಗೀತ ಕ್ಷೇತ್ರದಲ್ಲಿ ಅವರು ಬಹಳ ಹಿರಿಯ ವ್ಯಕ್ತಿಯಾಗಿದ್ರು ಕೂಡ ಒಂದ್ಸಲ ನನ್ನ ವೀಣಾ ಕಾರ್ಯಕ್ರಮಕ್ಕೆ ಕೇಳಬೇಕು ಅಂತ ಕುತೂಹಲದಿಂದ ಬಂದು ಕೇಳಿ ಆಲಿಸಿ ಅವರ ಮೆಚ್ಚುಗೆಯನ್ನು ನನ್ನೊಂದಿಗೆ ಮಾತಾಡಿ ತಿಳಿಸಿದ್ರು ಹಾಗೂ ಆಶೀರ್ವದಿಸಿದ್ರು. ಇದರಲ್ಲಿ ಗೊತ್ತಾಗುತ್ತೆ ಅವರ ಹೃದಯ ವೈಶಾಲ್ಯತೆ.
ಬಂದಿದೆ ದೂರು ಬರಿದೆ ಪಾಂಡವರಿಗೆ ಕೊಂದವರು ಇವರು ಕೌರವರ ಎಂಬ ಅಪಕೀರ್ತಿ ಬಂದಿದೆ.
ಚೊಕ್ಕಮ್ಮನವರು ವೀಣಾವಾದನದೊಂದಿಗೆ ಹಾಡುವ ವೈಖರಿಯನ್ನು ಕಂಡು ಬೆರಗಾದ ಸರ್ ಸಿ ವಿ ರಾಮನ್ ಅವರು ಇವರನ್ನು ಆಶೀರ್ವದಿಸಿ ಈ ಸಂಪ್ರದಾಯವನ್ನು ಕಡೆಯವರೆಗೂ ಉಳಿಸಿಕೊಳ್ಳುವಂತೆ ಆದೇಶವಿತ್ತಿದ್ದರಂತೆ. ಮೈಸೂರು ಅರಮನೆಯ ದರ್ಬಾರ್ನಲ್ಲಿ ಮಹಾರಾಜರ ಸಮ್ಮುಖದಲ್ಲಿ ಕಛೇರಿ ನಡೆಸಿ ಖಿಲ್ಲತ್ತು ಪಡೆದಿದ್ದರು. ಹಿಂದಿ, ಸಂಸ್ಕೃತ, ತಮಿಳು ಹಾಗೂ ಕನ್ನಡ ನಾಲ್ಕು ಭಾಷೆಯಲ್ಲೂ ಪ್ರಾವೀಣ್ಯತೆ ಪಡೆದಿದ್ದರು ಚೊಕ್ಕಮ್ಮನವರು. ಅನೇಕ ದೇವರನಾಮಗಳಿಗೆ ಸ್ವರ ಸಂಯೋಜನೆಯನ್ನೂ ಮಾಡಿದ್ದರು. akashavani ಯ ಅಂಗೀಕೃತ ಕಲಾವಿದೆಯಾಗಿದ್ದ ಚೊಕ್ಕಮ್ಮನವರನ್ನು ನೆನಪಿಸಿಕೊಳ್ಳುತ್ತಾರೆ ಕಲಾವಿದೆ ರಾಜಲಕ್ಷ್ಮೀ ಶ್ರೀಧರ್.
ವೀಣಾ ಚೊಕ್ಕಮ್ಮನವ್ರದ್ದು ನೇರ ನಡೆ ನುಡಿ. ಲೈವ್ ಪ್ರೋಗ್ರಾಮ್ ಅಂತಂದ್ರೆ ಮುಕ್ಕಾಲ್ ಗಂಟೆಯಿಂದ ಅರ್ಧ ಗಂಟೆ ಮುಂಚೆ ಬರ್ತಾ ಇದ್ರು akashavani ಗೆ. ತುಂಬಾ ಸಿನ್ಸಿಯರ್ ಮತ್ತೆ ಪಂಕ್ಚುಯಲ್. ನನಗೆ ಆಶ್ಚರ್ಯ ಅಂದ್ರೆ ಅನುಪಮ, ಬರೀ ವೀಣೆ ನುಡ್ಸಕ್ಕೆ ಅಥವಾ ಹಾಡಕ್ಕೆ ಅಂದ್ರೇನೆ ಸಾಕು, ಎಂಥ ಒಂದು ಎನರ್ಜಿ ಬೇಕಾಗತ್ತೆ. ಅಂಥದ್ದು ವೀಣಾವಾದನದ ಜೊತೆ ಜೊತೆಗೆ ಹಾಡೋದು ಅಂತಂದ್ರೆ ಆ ಎನರ್ಜಿ ಲೆವೆಲ್ ಎಷ್ಟಿರ್ಬೇಕು, ವಾಹ್, ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೆ ಅಸಾಧ್ಯ ಆಗತ್ತೆ. ಮತ್ತೆ ಇನ್ನೊಂದು ವಿಷಯ ಏನು ಅಂತಂದ್ರೆ, ಈಗಿನ ವೀಣೆಯ ಬಗ್ಗೆ ಕೇಳಿದ್ರೆ ಹಳೆ ಕಾಲದಲ್ಲಿ ವೀಣೆ ನುಡ್ಸಾಣಿಕೆ ತುಂಬಾ ಸಾಫ್ಟ್ ಆಗಿರ್ತಾ ಇತ್ತು. ಈಗ ನನಗೆ ಅನ್ಸುತ್ತೆ ಒರಟು ಅಂತ. ಚೆನ್ನಾಗಿದೆ, ತಂತ್ರಜ್ಞಾನ ಅದ್ಭುತವಾಗಿದೆ, ಆದ್ರೆ ಮನಸ್ಸಿಗೆ ತಟ್ಟುವಂತಹ ಸಂಗೀತ ಈಗಿಂದಲ್ಲ ಅಂತ ಹೇಳ್ತಾ ಇದ್ರು. ಇವರ ನುಡ್ಸಾಣಿಕೆ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಬಹಳ ಮಾಧುರ್ಯಪೂರ್ಣವಾದಂತಹ ವೀಣೆ, ಮತ್ತೆ ಅಷ್ಟೇ ಮಾಧುರ್ಯಪೂರ್ಣವಾದಂತಹ ಹಾಡುಗಾರಿಕೆ, ಮತ್ತೆ ಕಳಂಕರಹಿತವಾದಂತಹ ಒಂದು ಸಂಗೀತ ಕಚೇರಿ, ಮತ್ತೆ ರಾಗಭಾವ. ನಾವು ಸ್ವರ ಪ್ರಸ್ತಾರದಲ್ಲಿ ಹೇಳ್ತೀವಿ, ಈ ಒಂದು ಸರ್ವಲಘು ಸ್ವರ ಪ್ರಸ್ತಾರ ಬಹಳ ಚಂದ ಅಂತ ಹೇಳಿ, ಅಂದ್ರೆ ಕೇಳಕ್ಕೂ ಬಹಳ ಹಿತವಾಗಿರತ್ತೆ. ಅತಿ ಲೆಕ್ಕಾಚಾರವಿಲ್ಲದಂತಹ ಬಹಳ ಸುಂದರವಾದ ಮಾಧುರ್ಯಪೂರ್ಣವಾದಂತಹ ಕಚೇರಿ ನೀಡ್ತಾ ಇದ್ರು ನಮ್ಮ ಎನ್ ಚೊಕ್ಕಮ್ಮನವರು. ಅವರು ಹೇಳ್ತಾ ಇದ್ದಿದ್ದು, ಹಿಂದೆ ಮೈಕ್ ಇರ್ಲಿಲ್ಲ, ಹಾಗಾಗಿ ನಾದ ನೈಜವಾಗಿರ್ತಿತ್ತು. ನಿಜವಾದ ವೀಣಾ ನಾದ ಅಂದ್ರೆ ಅದೇ. ಇವತ್ತು ಆ ನಾದ ಇಲ್ಲ. ಸಾಮಾನ್ಯವಾಗಿ ವೈಣಿಕರ ಶ್ರುತಿ ಎರಡೂವರೆಯಿಂದ ಮೂರಿರುತ್ತೆ, ಆದ್ರೆ ಇವರು ಹಾಡುಗಾರಿಕೆಗೋಸ್ಕರ ನಾಲ್ಕೂವರೆ ಮನೆ ಶ್ರುತಿಯಲ್ಲಿ ಹಾಡ್ತಾ ಇದ್ರು, ವೀಣೆ ನುಡಿಸ್ತಾ ಇದ್ರು.
ಕಲಿ ಭೀಮಸೇನನ ನುಡಿ ಕೇಳಿ ಹೊರವಂಟು ಕುಲವ ಕೊಂದವನು ಕೌರವನೋ ಪಾಂಡವರು, ಕುಲವ ಕೊಂದವನು ಕೌರವನೋ ಪಾಂಡವರು ಬಂದ.
ಚೊಕ್ಕಮ್ಮನವರ ಪ್ರತಿಭೆಗೆ ಸಂದ ಪ್ರಶಸ್ತಿ ಪುರಸ್ಕಾರಗಳು ಅನೇಕ. ವೀಣಾವಾದನ ಚತುರೆ, ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಕಲಾತಿಲಕ, ಗಾನಕಲಾಭೂಷಣ ಜೊತೆಗೆ ಅನೇಕ ಸಂಘ ಸಂಸ್ಥೆಗಳು ನೀಡಿದ ಬಿರುದು ಬಾವಲಿಗಳಿಂದ ಅಲಂಕೃತರಾದ ಕರ್ನಾಟಕದ ಅಪರೂಪದ ಕಲಾವಿದೆ ಸ್ವರಕಿನ್ನರಿ ವೀಣೆ ಚೊಕ್ಕಮ್ಮ.
ಕಲಾ ಸಂಪನ್ನರು ಸರಣಿಯಲ್ಲಿ ಸ್ವರ ಕಿನ್ನರಿ ವಿದುಷಿ ಎನ್. ಚೊಕ್ಕಮ್ಮ ಕೇಳಿದಿರಿ. ಸ್ಮೃತಿ ಸಿಂಚನ doctor R N Srilatha, M K Saraswathi ಹಾಗೂ ರಾಜಲಕ್ಷ್ಮಿ ಶ್ರೀಧರ್. ಕೃತಜ್ಞತೆ ಮೈಸೂರು akashavani. ಪ್ರಸ್ತುತಿ ಎಂಎಸ್ ಅನುಪಮಾ. ಮತ್ತೆ ಮುಂದಿನ ವಾರ ಇದೇ ಸಮಯಕ್ಕೆ ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು.